ಪೊನ್ನಜ್ಜಿ, ಇವತ್ತು ಗುರು ಪೂರ್ಣಿಮೆ ಅಂತೆ.
ಗುರುಗಳಿಗೆ ನಮಸ್ಕಾರ ಮಾಡ್ಬೇಕಂತೆ.
ತಾಯಿ, ತಂದೆ, ಶಾಲೆಯಲ್ಲಿ ಮೇಷ್ಟ್ರು ಎಲ್ಲರೂ ನಮಗೆ ವಿದ್ಯೆ ಕಲಿಸಿದಾರಲ್ವಾ?
ಅದಕ್ಕೆ ನಾವೆಲ್ಲ ಅವರಿಗೆಲ್ಲ ನಮಸ್ಕಾರ ಮಾಡಿ ಈಗ ನಿನ್ ಹತ್ರ ಬಂದಿದೀವಿ.
ನೀನು ಒಂಥರ ಗುರುನೇ ಅಲ್ವಾ?
ಹ್ಞೂ, ಕಥಾಗುರು. ಕಥಾಗುರು ಕಥಾಗುರು.
ಅದಕ್ಕೆ ನಾವೆಲ್ಲ ಒಟ್ಟಾಗಿ ನಮಸ್ಕಾರ ಮಾಡ್ತೀವಿ, ನಿನಗೆ ಆಶೀರ್ವಾದ ಮಾಡು.
ಹೌದಾ? ಎಲ್ಲರೂ ನನಗೆ ನಮಸ್ಕಾರ ಮಾಡ್ತಾ ಇದ್ದೀರಲ್ಲ, ನನಗೆ ಚಾನ್ಸ್ ಒಂಬತ್ತಲೇ ಆಯಿತು. ಮಾಡಿ ಮಾಡಿ, ಪೊನ್ನಜ್ಜಿ ಮನದುಂಬಿ ನಿಮಗೆ ಹಾರೈಸ್ತಾಳೆ. ಸರಿ ಸರಿ, ಹೇಳಿ ಹೇಳಿ. ದೇವರು ನಿಮಗೆ ಸಕಲ ಅಷ್ಟೈಶ್ವರ್ಯ, ಆಯುರಾರೋಗ್ಯ, ನೆಮ್ಮದಿಯನ್ನು ಕೊಡಲಿ. ಸರಿ, ಹಾಗಾದರೆ ಈ ದಿನ ಗುರುವಿನ ಮಹಿಮೆಯನ್ನು ಹೇಳೋ ಕತೆ ಹೇಳೋದೇ ಸರಿ ಅಂತ ಅನಿಸುತ್ತೆ ಅಲ್ವಾ?
ಹಾ, ಆ ಕತೆನೇ ಹೇಳು.
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಎನ್ನೋ ಈ ಸಂಸ್ಕೃತ ಶ್ಲೋಕವನ್ನು ನೀವೆಲ್ಲ ಕೇಳೇ ಇದ್ದೀರಾ. ಈ ಶ್ಲೋಕ ಗುರುವಿನ ಮಹಿಮೆಯನ್ನು ಸಾರುತ್ತೆ. ಇದೇ ರೀತಿ ಶಿಷ್ಯನಾದವನಿಗೆ ಗೋವಿಂದನಿಗಿಂತ, ಅಂದರೆ ಭಗವಂತನಿಗಿಂತ ಗುರುವೇ ಮೊದಲಿನ ಸ್ಥಾನವನ್ನು ಪಡಿತಾನೆ ಅಂತ ಸಂತ ಕಬೀರ್ದಾಸ ಕೂಡ ಹೇಳಿದ್ದಾನೆ. ಶಿಷ್ಯನಿಗೆ ಜೀವನದಲ್ಲಿ ಸರಿಯಾಗಿ ಮಾರ್ಗದರ್ಶನ ಮಾಡುವವನೇ ನಿಜವಾದ ಗುರು ಅಂತ ಅನಿಸ್ಕೊಳ್ತಾನೆ. ಅಂತಹ ಗುರುವಿನ ಮಹಿಮೆಯನ್ನು ಸಾದರಪಡಿಸುವಂತಹ ಕಥೆಯನ್ನು ಈ ದಿನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸಮರ್ಥ ರಾಮದಾಸರು ಒಬ್ಬ ಶ್ರೇಷ್ಠ ಗುರುವಾಗಿದ್ದರು. ಅವರನ್ನು ಶಿವಾಜಿ ತನ್ನ ಗುರುವಾಗಿ ಸ್ವೀಕಾರ ಮಾಡಿದ್ದ. ಆಗೆಲ್ಲ ಗುರು ಪರಂಪರೆಯ ಕಾಲ. ಗುರುವಾದವನು ಏನನ್ನು ಶೇಖರಿಸಿ ಇಟ್ಕೊಳ್ಬಾರ್ದಾಗಿತ್ತು. ಅವರು ನಿತ್ಯನೂ ಕೂಡ ಮನೆ ಮನೆ ಹೋಗಿ ಭಿಕ್ಷಾಟನೆ ಮಾಡಬೇಕಾಗಿತ್ತು. ಭಿಕ್ಷೆಯಿಂದ ದೊರಕಿದ ವಸ್ತುಗಳಿಂದಲೇ ಅವರ ಜೀವನ ಸಾಗಬೇಕಾಗಿತ್ತು. ಹಾಗೆಯೇ ಸಮರ್ಥ ರಾಮದಾಸರು ಒಂದಿನ ಭಿಕ್ಷೆ ಬೇಡ್ತಾ ಒಂದು ಮನೆಯ ಮುಂದೆ ಬಂದು ನಿಲ್ತಾರೆ. ಜಯ ಜಯ ರಘುವೀರ ಸಮರ್ಥ ಅಂತ ಕೂಗಿ ತಾನು ಭಿಕ್ಷೆಗಾಗಿ ಬಂದದ್ದನ್ನು ಮನೆಯವರಿಗೆ ತಿಳಿಯಪಡಿಸ್ತಾನೆ. ಆದರೆ ಮನೆ ಒಳಗಿಂದ ಯಾರೂ ಹೊರಗೆ ಬರೋದೇ ಇಲ್ಲ. ಆಗ ಅವರು ಪುನಃ ತಾಯೇ ತಾಯೇ ಯಾರಿದ್ದೀರಿ, ಭಿಕ್ಷೆ ನೀಡಿ ತಾಯೇ ಅಂತ ಕೂಗಿ ಹೇಳ್ತಾರೆ. ಆಗ ಗೃಹಿಣಿಯೊಬ್ಳು ಹೊರಗೆ ಬಂದು, ಯಾರದು ಕೂಗ್ತಾ ಇರೋದು? ಓ ನೀವೇ, ನೋಡಿ ಮೈ ತುಂಬ ಕೆಲಸ ಇದೆ ನನಗೆ, ಭಿಕ್ಷೆ ಕೊಡೋಕ್ಕೆ ಆಗೋದಿಲ್ಲ, ತಾವು ಮುಂದೋಗಿ ಅಂತ ಹೇಳ್ತಾಳೆ. ಸಮರ್ಥ ದಾಸರು ಏನೂ ಹೇಳದೆ ಆಗಲಿ ತಾಯಿ ಅಂತೇ ಆಗಲಿ ಅಂತ ಹೋಗ್ತಾರೆ.
ಮರುದಿನ ಸಮರ್ಥ ರಾಮದಾಸರು ಬರ್ತಾರೆ. ಮತ್ತೆ ಜೈ ಜೈ ರಘುವೀರ ಸಮರ್ಥ, ತಾಯೇ ಭಿಕ್ಷಾನ್ನ ನೀಡಿ ಕೃತಾರ್ಥರಾಗಿ, ಸಂತ ಸಮರ್ಥ ರಾಮದಾಸ ಬಂದಿದ್ದಾನೆ, ಅವನಿಗೆ ಭಿಕ್ಷೆಯನ್ನು ನೀಡಿ ಅಂತ ಹೇಳ್ತಾರೆ. ಆಗ ಆ ಗೃಹಿಣಿ, ಅಯ್ಯೋ ಮಹನೀಯರೇ, ಇದು ಗೃಹಿಣಿಯರಿಗೆ ಬಿಡುವಿಲ್ಲದ ವೇಳೆ, ಮುಂದಿನ ಮನೆಯಲ್ಲಿ ನಿಮಗೆ ಭಿಕ್ಷೆ ಸಿಕ್ಕೀತು, ಅಲ್ಲಿಗೆ ಹೋಗಿ ಅಂತ ಹೇಳ್ತಾಳೆ. ಸಮರ್ಥ ರಾಮದಾಸರು ತಮ್ಮ ಅಪ್ಪಣೆಯಂತೆ ಆಗಲಿ ತಾಯಿ ಅಂತ ಮುಂದೋಗ್ತಾರೆ. ಆಗ ಗೃಹಿಣಿ, ಇವರಿಗೆಲ್ಲ ಕಾವಿ ಉಟ್ರಾಯ್ತು, ಮನೆ ಮನೆ ಮುಂದೆ ಕೈ ಚಾಚಿದ್ರೆ ಮುಗೀತು, ಮೈ ಕೈ ನೋವಿಲ್ಲ, ಕೂತಲ್ಲೇ ಉದರ ಪೋಷಣೆ ಆಗುತ್ತೆ ಇವರಿಗೆ, ಇಂಥವರಿಗೆ ಭಿಕ್ಷೆ ನೀಡಿ ನಾನು ಹಣ ಪೋಲ್ ಮಾಡಲ್ಲಪ್ಪ ಅಂತ ಮನಸ್ಸಿನಲ್ಲೇ ಹೇಳ್ಕೊಳ್ತಾಳೆ. ಮತ್ತೆ ಮರುದಿವಸ ಸಮರ್ಥ ರಾಮದಾಸರು ಆ ಗೃಹಿಣಿಯ ಮನೆ ಮುಂದೆ ಬರ್ತಾರೆ. ಜೈ ಜೈ ರಘುವೀರ ಸಮರ್ಥ, ಭವತಿ ಭಿಕ್ಷಾಂದೇಹಿ, ಭಿಕ್ಷೆ ನೀಡಿ ತಾಯಿ ಅಂತ ಕೇಳ್ತಾರೆ. ಆಗ ಆ ಗೃಹಿಣಿ, ಮುಂದೆ ಹೋಗಿ ಮಹಾಸ್ವಾಮಿ, ಬಾವಿಯಿಂದ ನೀರು ಸೇದಿ ಹಂಡೆ ತುಂಬಿಸ್ಕೋಬೇಕು, ಪುರ್ಸೊತ್ತಿಲ್ಲ ಈಗ ನನಗೆ ಅಂದಾಗ ಸಮರ್ಥ ರಾಮದಾಸರು, ಆಗಲಿ ತಾಯಿ, ನಿಮ್ಮ ಕೆಲಸವನ್ನು ಮುಂದುವರಿಸಿ ಅಂತ ಹೋಗ್ತಾರೆ. ಆಗ ಗೃಹಿಣಿ, ಎಲೇ ಸಂತ ಮಹಾಶಯರೇ, ನೀವೆಷ್ಟು ದಿನ ಬಂದರೂ ನಿಮಗೆ ನನ್ನಿಂದ ಇದೇ ಉತ್ತರ ಸಿಕ್ಕತ್ತೆ, ನಾನು ನಿಮಗೆ ಭಿಕ್ಷೆ ಕೊಡೋದಿಲ್ಲ ಅಂತ ಹೇಳ್ತಾಳೆ. ಮರುದಿವಸ ಸಮರ್ಥ ರಾಮದಾಸರು ಮತ್ತೆ ಬರ್ತಾರೆ. ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ ಅಂತ ಹೇಳ್ತಾರೆ. ಆ ಗೃಹಿಣಿ ಯಥಾ ಪ್ರಕಾರ ಇವತ್ತು ಭಿಕ್ಷೆ ಇಲ್ಲ ಅನ್ನೋ ಉತ್ತರವನ್ನು ಕೊಡ್ತಾಳೆ. ಆಗ ಸಮರ್ಥದಾಸರು, ಒಂದು ನಿಮಿಷ ತಾಯೇ ಅಂತ ಹೇಳ್ತಾಳೆ. ಗೃಹಿಣಿ ಏನು ಅಂತ ಕೇಳಿದಾಗ ಅವರು, ನೋಡಮ್ಮ, ನನ್ನ ಈ ಜೋಳಿಗೆಗೆ ಒಂದು ಹಿಡಿ ಮಣ್ಣನ್ನು ಹಾಕ್ಬಿಡು ಅಂತ ಹೇಳ್ತಾರೆ. ಗೃಹಿಣಿಗೆ ಆಶ್ಚರ್ಯ ಆಗುತ್ತೆ. ಅವಳು ಹೇಳ್ತಾಳೆ, ಏನೋ ಜೋಳಿಗೆಗೆ ಮಣ್ಣು ಹಾಕೋದೆ, ಏನು ಹೇಳ್ತಾ ಇದ್ದೀರಿ ನೀವು ಅಂತ ಕೇಳಿದ್ಲು. ಆಗ ಅವರು, ಹೌದು ತಾಯಿ, ನಾನು ಅದನ್ನೇ ಹೇಳಿದೆ ಅಂದಾಗ ಅವಳು ತನ್ನಲ್ಲಿ ತನ್ನಷ್ಟಕ್ಕೆ ತಾನು ಹೇಳ್ಕೊಳ್ತಾಳೆ, ಇವನಿಗೇನು ತಲೆ ಕೆಟ್ಟಿದೆಯೇ, ಜೋಳಿಗೆಗೆ ಮಣ್ಣು ಹಾಕಕ್ಕೆ ಹೇಳ್ತಿದ್ದಾನಲ್ಲ, ಆದರೆ ಹಿಡಿ ಮಣ್ಣು ಹಾಕಿದರೆ ನನಗೇನು ನಷ್ಟ ಇಲ್ಲ, ಆತ ಕೇಳ್ತಾ ಇರೋದು ಮಣ್ಣು, ಅದನ್ನು ಹಾಕಿದರೆ ನನ್ನ ಗಂಟೇನು ಹೋಗುತ್ತೆ, ಹಾಕ್ಬಿಡ್ತೀನಿ ಒಂದು ಹಿಡಿ ಮಣ್ಣನ್ನು ಅಂತ ಹೇಳಿ ಒಂದು ಹಿಡಿ ಮಣ್ಣನ್ನು ಹಾಕ್ತಾಳೆ.
ಅದ್ಯಾಕೆ ಸಮರ್ಥದಾಸರು ಜೋಳಿಗೆಗೆ ಮಣ್ಣು ಹಾಕಕ್ ಹೇಳಿದ್ರು?
ಅವ್ರು ಹೇಳಿದ್ರು ಅಂತ ಆಕೆ ಮಣ್ಣನ್ನ ಜೋಳ್ಗೆಗೆ ಹಾಕೋದಾ?
ಅದೆಂತ ಹೆಣ್ಮಗಳವಳು?
ಅದೇ ಮಕ್ಕಳೇ ಕತೆ ಸ್ವಾರಸ್ಯ, ಅವ್ರು ಯಾಕೆ ಹಾಗೆ ಹೇಳಿದ್ರು ಅಂತ ಹೇಳ್ತೀನಿ ಕೇಳಿ. ಮರುದಿವಸ ಸಮರ್ಥ ರಾಮದಾಸರು ಬರ್ತಾರೆ. ಮತ್ತೆ ಪುನಃ ಜೋಳಿಗೆಗೆ ಮಣ್ಣು ಹಾಕಕ್ಕೆ ಹೇಳ್ತಾರೆ. ಆಗ ಗೃಹಿಣಿ, ಅರೆ ಇವತ್ತು ಮಣ್ಣು ಹಾಕಕ್ಕೆ ಹೇಳ್ತಾ ಇದ್ದಾನಲ್ಲ ಇವನು, ಯಾಕೆ ಮಣ್ಣನ್ನು ಹಾಕಿಸ್ಕೊತಾ ಇದ್ದಾನೆ? ನನಗೇನು, ಇದನ್ನು ಹಾಕಿದ್ರಾಯ್ತು, ಇದರಿಂದ ನಾನು ಕಳ್ಕೊಳ್ಬೇಕಾಗಿರೋದು ಏನೂ ಇಲ್ವಲ್ಲ ಅಂತ ಅಂದ್ಕೊಂಡು ಒಂದು ಹಿಡಿ ಮಣ್ಣನ್ನು ಹಾಕ್ತಾಳೆ. ಮರುದಿವಸ ಸಮರ್ಥದಾಸರು ಬರ್ತಾರೆ, ಮತ್ತೆ ಒಂದು ಹಿಡಿ ಮಣ್ಣನ್ನು ಹಾಕಕ್ಕೆ ಹೇಳ್ತಾರೆ. ಆಗ ಗೃಹಿಣಿ, ಬಂದೆ ಬಂದೆ, ಈಗಲೇ ಹಾಕ್ತೀನಿ ಹಿಡಿ ಮಣ್ಣನ್ನು ನಿಮ್ಮ ಜೋಳಿಗೆಗೆ ಅಂತ ಓಡೋಡ್ ಬಂದು ಒಂದು ಹಿಡಿ ಮಣ್ಣನ್ನು ಅವರ ಜೋಳಿಗೆಗೆ ಹಾಕ್ತಾಳೆ. ಸಮರ್ಥ ರಾಮದಾಸರು ಧನ್ಯವಾದಗಳು ತಾಯಿ ಅಂತ ಹೇಳಿ ಹೊರಟೋಗ್ತಾರೆ. ಇದೇ ರೀತಿ 15 ದಿನಗಳ ಕಾಲ ನಡೆಯುತ್ತೆ. ಸಮರ್ಥದಾಸರು ಮಣ್ಣು ಹಾಕು ಅಂತ ಹೇಳೋದು, ಆ ಗೃಹಿಣಿ ಓಡೋಡ್ ಬಂದು ಒಂದು ಹಿಡಿ ಮಣ್ಣನ್ನು ಅವನ ಜೋಳಿಗೆಗೆ ಹಾಕೋದು. ಆ ಗೃಹಿಣಿಗೆ ತುಂಬ ಕುತೂಹಲವಾಗುತ್ತೆ, ಯಾಕೆ ಹೀಗೆ ಇವನು ಮಣ್ಣನ್ನು ಹಾಕಿಸ್ಕೊತಾ ಇದ್ದಾನೆ ಅಂತ. ಅವಳು ಯೋಚನೆ ಮಾಡ್ತಾಳೆ, ಈಗಾಗಲೇ ನಾನು 15 ದಿನಗಳಿಂದ ಅವನ ಜೋಳಿಗೆಗೆ ಮಣ್ಣು ಹಾಕ್ತಾ ಇದ್ದೀನಿ. ಮಣ್ಣಾದರೆ ಏನಂತೆ, ಅದನ್ನು ಧಾರಾಳವಾಗಿ ಹಾಕ್ತಾ ಇದ್ದೀನಿ. ಇದರಿಂದ ಅವನಿಗೆ ಲಾಭನೇ ಆಗ್ತಿರ್ಬೇಕು. ಇಲ್ದಿದ್ರೆ ಯಾವ ಮೂರ್ಖ ಮಣ್ಣನ್ನು ಜೋಳಿಗೆಗೆ ಹಾಕಿಸ್ಕೊಳ್ತಾನೆ? ನಾನು ದಿನಾಲೂ ಮಣ್ಣನ್ನು ಹಾಕ್ತಾ ಇದ್ರೂ ಅವನು ತೃಪ್ತನಾಗಿಲ್ಲ, ಇನ್ನೂ ಹಾಕಿ ಮತ್ತು ಹಾಕಿ ಅಂತ ಹೇಳ್ತಾ ಇದ್ದಾನಲ್ಲ. ಪುಕ್ಕಟೆ ಆದರೆ ಏನಂತೆ, ನನಗೆ ಮಣ್ಣು ಹಾಕಿ ಹಾಕಿ ಸುಸ್ತಾಗೋಯ್ತು. ನಾಳೆ ಅವನ ಹತ್ರ ಕೇಳೇ ಬಿಡ್ತೀನಿ, ನಾನು ಹಾಕುವ ಮಣ್ಣಿನಿಂದ ಅವನಿಗೆ ಎಷ್ಟು ಲಾಭ ಆಗಿದೆ ಅಂತ ಅಂತ ಅಂದ್ಕೊಳ್ತಾಳೆ. ಮರುದಿವಸ ಸಮರ್ಥ ರಾಮದಾಸರು ಮತ್ತೆ ಬರ್ತಾರೆ. ಬಂದಾಗ ಗೃಹಿಣಿ, ಮಹನೀಯರೇ, ನಂದೊಂದು ಪ್ರಶ್ನೆ ಇದೆ ಅಂತ ಹೇಳ್ತಾಳೆ. ಆಗ ಅವರು, ಏನದು ತಾಯಿ, ಕೇಳಿ ನಿಮ್ಮ ಪ್ರಶ್ನೆಯನ್ನ ಅಂತ ಹೇಳ್ತಾನೆ. ಆಗ ಗೃಹಿಣಿ, ಅಲ್ಲ ಸ್ವಾಮಿ, ದಿನಾಲೂ ನಾನು ನಿಮ್ಮ ಜೋಳಿಗೆಗೆ ಹಿಡಿ ಮಣ್ಣು ಹಾಕ್ತಾ ಬಂದಿದ್ದೀನಿ. ನನ್ನಿಂದ ನಿಮಗೆ ಬಹಳ ಅನುಕೂಲನೇ ಆಗಿರಬೇಕು, ಇದರಿಂದ ನಾನು ಧನ್ಯಳಾದೆ. ಆದರೆ ಆ ಹಿಡಿ ಮಣ್ಣಿಂದ ಹೇಗೆ ನಿಮಗೆ ಸಹಾಯ ಆಯಿತು ಅನ್ನೋದು ನನ್ನ ಕುತೂಹಲದ ಪ್ರಶ್ನೆ ಆಗಿದೆ ಅಂತಂದ್ಲು. ಆಗ ಅವರು, ತಾಯೇ, ಏನು ಹೇಳಿದ್ರಿ? ಆ ಹಿಡಿ ಮಣ್ಣಿಂದ ಅನುಕೂಲ ಆಗೋದೆ? ಹೇಗಾದೀತು ತಾಯಿ ಅನುಕೂಲ? ನೀನು ಹಾಕ್ತಾ ಇರೋದು ಮಣ್ಣು, ಅದರಿಂದ ನನಗೆ ದಿನಾಲೂ ಅನಾನುಕೂಲವೇ ಆಗ್ತಾ ಇದೆ ಅಂತಂದ. ಆಗ ಆ ಗೃಹಿಣಿ, ಮತ್ತೆ ನೀವೇ ಹೇಳಿ ಮಣ್ಣನ್ನು ಹಾಕ್ಸ್ಕೊಳ್ತಾ ಇದ್ದೀರಾ, ಹೇಗೆ ನಿಮಗೆ ಅನಾನುಕೂಲ ಆಯಿತು ಅಂತಂದ್ಲು. ಆಗ ಅವರು, ಮತ್ತೇನು ತಾಯಿ, ನನ್ನ ಜೋಳಿಗೆಯಲ್ಲಿ ಬೇರೆಯವರ ಮನೆಯಲ್ಲಿ ಹಾಕಿದ ದವಸ ಧಾನ್ಯಗಳಿರುತ್ತೆ, ಅದ್ರ ಜೊತೆ ನೀನು ಹಾಕಿದ ಮಣ್ಣು ಸೇರಿದಾಗ ನಾನು ಮನೆ ಹೋಗಿ ಅದನ್ನು ಸ್ವಚ್ಛ ಮಾಡಿ ಬಳಸಬೇಕಾಗತ್ತೆ. ಹಸನು ಮಾಡುವ ಕಾರ್ಯದಿಂದಾಗಿ ನನಗೆ ದುಪ್ಪಟ್ಟು ಕೆಲಸವಾಗತ್ತೆ.
ಅಂತಂದ. ಆಗ ಗೃಹಿಣಿ, ಮತ್ತ್ಯಾಕೆ ದಿನಾಲು ಹಿಡಿ ಮಣ್ಣನ್ನು ನನ್ನಿಂದ ಹಾಕ್ಸ್ಕೊಳ್ತಾ ಇದ್ದೀರಾ ಅಂತಂದ್ಲು. ಆಗ ಅವರು, ಜೀವನದಲ್ಲಿ ನಮ್ಮಲ್ಲಿರೋದನ್ನು ಬೇರೆಯವರಿಗೆ ಹಂಚಿ ಬಾಳಬೇಕಾದದ್ದು ಜೀವನದ ರೀತಿ. ಆದರೆ ನಿನಗೋ ಬೇರೆಯವರಿಗೆ ಕೈಯೆತ್ತಿ ಚಿಕ್ಕಾಸು ಕೊಡೋ ಮನಸ್ಸಿಲ್ಲ. ಹಾಗಾಗಿ ಕೈಯೆತ್ತಿ ಕೊಡೋದು ನಿನಗೆ ಅಭ್ಯಾಸವಾಗಲಿ ಅಂತ ನನಗೆ ತೊಂದರೆ ಆದರೂ ಜೋಳಿಗೆಗೆ ಹಿಡಿಮಣ್ಣು ಹಾಕ್ಸ್ಕೊಳ್ತಾ ಇದ್ದೀನಿ. ಮೊದಮೊದಲು ಮುಂದಕ್ಕೆ ಹೋಗು ಅಂತ ಹೇಳ್ತಾ ಇದ್ದ ನೀನು ಈಗೀಗ ಬನ್ನಿ ಬನ್ನಿ ಹಿಡಿಮಣ್ಣು ಹಾಕ್ತೀನಿ ಅಂತ ಹೇಳ್ತಾ ಇದ್ದೀಯ. ಒಟ್ಟಿನಲ್ಲಿ ಇನ್ನೊಬ್ಬರಿಗೆ ಕೊಡೋ ಅಭ್ಯಾಸ ನಿನಗಾಯ್ತಲ್ಲ ಅಂತಂದರು. ಆಗ ಆ ಗೃಹಿಣಿಗೆ ತುಂಬ ನಾಚಿಕೆ ಆಗುತ್ತೆ. ಅವಳು ತನ್ನ ಜಿಪುಣತನಕ್ಕೆ ತುಂಬ ಪಶ್ಚಾತ್ತಾಪ ಪಡ್ತಾಳೆ. ಅವಳು, ಮಹನೀಯರೇ, ನೀವು ಈ ದಿನ ನನ್ನ ಕಣ್ಣನ್ನು ತೆರೆಯಿಸಿದ್ರಿ. ನನ್ನ ಕೃತ್ಯಕ್ಕೆ ನನಗೆ ತುಂಬ ನಾಚಿಕೆ ಆಗ್ತಾ ಇದೆ. ಇನ್ನು ಮುಂದೆ ನೀವು ಕಲಿಸಿದ ಈ ಪಾಠವನ್ನು ನಾನು ಪರಿಪಾಲಿಸ್ತೇನೆ. ನನ್ನಿಂದಾದಷ್ಟು ದಾನವನ್ನು ಮಾಡ್ತೀನಿ. ನನ್ನ ಮೌಢ್ಯಕ್ಕೆ ನನ್ನನ್ನು ಕ್ಷಮಿಸಿಬಿಡಿ ಅಂತ ಕ್ಷಮೆಯನ್ನು ಕೇಳ್ತಾಳೆ. ಆಗ ಸಮರ್ಥದಾಸರು, ನಿನಗೆ ಒಳಿತಾಗಲಿ ಮಗಳೇ, ಹೀಗೆ ಮಂಗಳಕರವಾದ ಜೀವನವನ್ನು ಬಾಳು ಅಂತ ಹರಿಸಿ ಮುಂದಕ್ಕೆ ಹೋಗ್ತಾರೆ. ಹೀಗೆ ಗುರುವಾದವನು ಇನ್ನೊಬ್ಬರಿಗೆ ತಮ್ಮ ದೋಷಗಳ ಅರಿವು ಉಂಟು ಮಾಡಿಸಿ ಅದನ್ನು ತಿದ್ದಿಕೊಳ್ಳುವ ಅವಕಾಶವನ್ನು ಮಾಡಿಕೊಡ್ತಾನೆ. ಅಂತಲೇ ಗುರುವಿನ ಮಹಿಮೆ ಅಪಾರವಾದದ್ದಾಗಿದೆ. ಮುಂದೆ ಆ ಹೆಣ್ಮಗಳು ಅವಶ್ಯವಿರುವವರಿಗೆ ಕೈ ಎತ್ತಿ ಕೊಡೋದನ್ನು ರೂಢಿಸ್ಕೊಳ್ತಾಳೆ. ಈಗ ತಿಳಿತಲ್ಲ ನಿಜವಾದ ಗುರುವಿನ ಮಹಿಮೆ ಏನು ಅಂತ? ಈಗ ಹೇಳಿ, ಏನು ತಿಳಿತು ಅಂತ?
ನಿಜವಾದ ಗುರು ಶಿಷ್ಯನ ಮಾರ್ಗದರ್ಶಕ ಆಗಿರ್ತಾನೆ.
ಇದ್ರಿಂದ ಇದ್ದದ್ದನ್ನ ಹಂಚಿ ಬಾಳುವ ಅಭ್ಯಾಸ ಬೆಳೆಸ್ಕೊಳ್ಬೇಕು ಅನ್ನೋದು ಗೊತ್ತಾಗುತ್ತೆ.
<laughs> ಹಾ ಹಾ, ಈಗ ಗೊತ್ತಾಯ್ತು ನಿಮಗೆಲ್ಲ ತಿಳಿತು ಅಂತ.